ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಗರುಡ ಪುರಾಣದ ಅಧ್ಯಾಯ ಅರವತ್ತ ಮೂರರಲ್ಲಿ ನಮಗೆ ಮಾಹಿತಿ ನೀಡಲಿರುವಂತಹ ವಿಚಾರಗಳು: ಯಮ ಮಾರ್ಗದಲ್ಲಿ ಸ್ಥಿತ ವೈತರಣಿ ನದಿಯ ವರ್ಣನೆ, ಪಾಪಕರ್ಮಗಳಿಂದ ಘೋರ ವೈತರಣಿಯಲ್ಲಿ ನಿವಾಸ, ವೈತರಣಿಯನ್ನು ದಾಟಿ ಹೋಗಲು ವೈತರಣಿ ಧೇನುದಾಹ ದಾನ, ಭಗವಂತ ವಿಷ್ಣು, ಗಂಗಾ ಹಾಗೂ ಬ್ರಾಹ್ಮಣನ ಮಹಿಮೆ, ಗರುಡ ಹಾಗೂ ಪರಮಾತ್ಮನ ಮಧ್ಯೆ ನಡೆಯುವಂತಹ ಸಂವಾದ. ಸಂವಾದದ ಮೂಲಕ ಅತಿ ಅಮೂಲ್ಯವಾದ ವಿಚಾರಗಳನ್ನು ಪರಮಾತ್ಮ ನಮ್ಮೆಲ್ಲರಿಗೆ ತಿಳಿಸಿ ಹೇಳಿಕೊಡ್ತಾ ಇದ್ದಾರೆ. ಈಗ ಗರುಡನ ಮಾತು: ಹೇ ಪ್ರಭು, ಈಗ ನೀನು ದಯಮಾಡಿ ದಾನ, ದಾನದ ಮಹಿಮೆ ಹಾಗೂ ವೈತರಣಿಯ ಪ್ರಮಾಣದ ವರ್ಣನೆಯನ್ನು ಮಾಡು ಎಂದು ಕೇಳುತ್ತಾರೆ. ಆಗ ಕೃಷ್ಣನ ಮಾತು: ಯಮಲೋಕದ ಮಾರ್ಗದಲ್ಲಿ ಯಾವ ವೈತರಣಿ ಎಂಬ ಮಹಾನದಿ ಇದೆಯೋ ಅದು ಅಗಾಧ, ದುಸ್ತರ ಹಾಗೂ ನೋಡುವ ಮಾತ್ರದಿಂದಲೇ ಮಹಾಭಯ ಉಂಟು ಮಾಡುವಂಥದ್ದಾಗಿದೆ. ಅದು ಕೀವು ಹಾಗೂ ರಕ್ತದ ಜಲದಿಂದ ಪರಿಪೂರ್ಣವಾಗಿದೆ. ಅದು ಮಾಂಸದ ಕೆಸರಿನಿಂದ ಪರಿವ್ಯಾಪ್ತವಾಗಿದ್ದು ತೀರದಲ್ಲಿ ಬಂದ ಪಾಪಿಗಳನ್ನು ಕಂಡು ಅವರನ್ನು ಅನೇಕ ಪ್ರಕಾರದಿಂದ ಭಯಭೀತಗೊಳಿಸುವಂತಹ ಸ್ವರೂಪವನ್ನು ಧಾರಣ ಮಾಡುತ್ತದೆ. ಪಾತ್ರದ ಮಧ್ಯದಲ್ಲಿ ವೈತರಣಿಯ ಜಲ ತುಪ್ಪದಂತೆ ಕುದಿಯತೊಡಗುತ್ತದೆ. ಅದರ ಜಲ ಕೀಟಾಣು, ವಜ್ರಕ್ಕೆ ಸಮಾನ ಸೊಂಡಿಯುಳ್ಳ ಜೀವಿ, ಸೊಳ್ಳೆ, ಮೊಸಳೆ, ವಜ್ರದಂತ ಹಾಗೂ ಅನ್ಯಾನ್ಯ ಹಿಂಸಕ ಹಾಗೂ ಮಾಂಸಭಕ್ಷಕ ಜಲಚರಗಳಿಂದ ತುಂಬಿದೆ. ಪ್ರಳಯ ಕಾಲದ ಅಂತ್ಯದಲ್ಲಿ ಹೇಗೆ ಹನ್ನೆರಡು ಸೂರ್ಯರು ಉದಯವಾಗಿ ವಿನಾಶ ಲೀಲೆಯನ್ನು ಮಾಡುತ್ತಾರೋ ಅದಕ್ಕೆ ಸಮಾನವಾಗಿಯೇ ಅಲ್ಲಿ ಸುಡು ಬಿಸಿಲಿದ್ದು ಅದರ ಮಹಾತಾಪದಿಂದ ಆ ಪಾಪಿಯು ಚೀರುತ್ತಾ ಕರುಣಾಕ್ರಂದನ ಮಾಡುತ್ತಾನೆ. ಅವನ ಬಾಯಿಯಿಂದ ಪದೇ ಪದೇ ಅಯ್ಯೋ ಸಹೋದರ, ಅಯ್ಯೋ ಪೂಜ್ಯ ಎಂಬ ಶಬ್ದಗಳೇ ಹೊರಡುತ್ತವೆ. ಆ ಜೀವನು ಮಹಾಭಯಂಕರ ಸುಡು ಬಿಸಿಲಿನಲ್ಲಿ ಅತ್ತಿತ್ತ ಓಡಾಡುತ್ತಾ ಆ ದುರ್ಗಂಧಯುಕ್ತ ಜಲದಲ್ಲಿ ಮುಳುಗೇಳುತ್ತಾ ತನ್ನಿಂದಾದ ತಪ್ಪಿಗೆ ವ್ಯಥಿತನಾಗುತ್ತಾನೆ. ಆ ಮಹಾನದಿಯು ನಾಲ್ಕು ಪ್ರಕಾರದ ಜೀವಿಗಳಿಂದ ತುಂಬಿರುತ್ತದೆ. ಪೃಥ್ವಿಯ ಮೇಲೆ ಯಾರು ಗೋದಾನ ಮಾಡಿರುತ್ತಾರೋ ಆ ದಾನದ ಪ್ರಭಾವದಿಂದ ಅವರು ವೈತರಣಿಯನ್ನು ದಾಟಿ ಹೋದರೆ ಆ ದಾನ ಮಾಡದವರು ಅದರಲ್ಲಿಯೇ ಮುಳುಗೇಳುತ್ತಿರುತ್ತಾರೆ. ಯಾವ ಮೂರ್ಖರು ನನ್ನ ಹಾಗೂ ಆಚಾರ್ಯ, ಗುರು, ತಾಯಿ, ತಂದೆ, ಅನ್ಯ ವೃದ್ಧ ಜನರ ಅವಮಾನ ಮಾಡುತ್ತಾರೋ ಅಂಥವರ ವಾಸ ಮೃತ್ಯುವಿನ ನಂತರ ಅದೇ ಮಹಾನದಿಯಲ್ಲಾಗುತ್ತದೆ. ಯಾವ ಮೂರ್ಖನು ತನ್ನ ವಿವಾಹಿತ ಪತಿವ್ರತ ಸುಶೀಲ ಹಾಗೂ ಧರ್ಮ ಪಾರಾಯಣ ಪತ್ನಿಯನ್ನು ಪರಿತ್ಯಜಿಸುತ್ತಾನೋ ಅಂಥವನು ಸದಾ ಅದೇ ಮಹಾನದಿಯಲ್ಲಿ ನಿವಾಸ ಮಾಡುತ್ತಾನೆ. ವಿಶ್ವಾಸವಿರಿಸಿದ ಯಜಮಾನ, ಮಿತ್ರ, ತಪಸ್ವಿ, ಸ್ತ್ರೀ, ಬಾಲಕ ಹಾಗೂ ವೃದ್ಧನ ವಧೆಗೈದು ಯಾವ ಪಾಪಿ ಆ ನದಿಯಲ್ಲಿ ಬೀಳುತ್ತಾನೋ ಅಂಥವನು ಅದರ ಮಧ್ಯದಲ್ಲಿ ಹೋಗಿ ಕರುಣಾಕ್ರಂದನ ಮಾಡುತ್ತಾ ಅತ್ಯಂತ ಕಷ್ಟ ಭೋಗಿಸುತ್ತಾನೆ.
ಶಾಂತ ಹಾಗೂ ಹಸಿದ ಬ್ರಾಹ್ಮಣನಿಗೆ ವಿಘ್ನ ಉಂಟು ಮಾಡೋದಕ್ಕೆ ಯಾರು ಅವನ ಬಳಿ ಹೋಗುತ್ತಾರೋ ಅಂಥವನನ್ನು ಪ್ರಳಯ ಪರ್ಯಂತ ಕ್ರಿಮಿಗಳು ಅವನ ಭಕ್ಷಣೆ ಮಾಡುತ್ತವೆ. ಯಾರು ಬ್ರಾಹ್ಮಣನಿಗೆ ಪ್ರತಿಜ್ಞೆ ಮಾಡಿ ಪ್ರತಿಜ್ಞಾತ ವಸ್ತುವನ್ನು ಕೊಡುವುದಿಲ್ಲವೋ ಅಥವಾ ಕರೆದು ಯಾರು ಇಲ್ಲ ಎಂದು ಹೇಳುತ್ತಾನೋ ಅಂಥವನ ವಾಸ ವೈತರಣಿಯಲ್ಲಿ ಆಗುತ್ತದೆ. ಬೆಂಕಿ ಹಚ್ಚುವವ, ವಿಷ ಕೊಡುವವ, ಸುಳ್ಳು ಸಾಕ್ಷಿ ನುಡಿಯುವವ, ಮದ್ಯ ಸೇವಿಸುವವ, ಯಜ್ಞದ ವಿಧ್ವಂಸ ಮಾಡುವವ, ರಾಜಪತ್ನಿಯೊಡನೆ ಗಮನ ಮಾಡುವವ, ಸ್ವಯಂ ಕೊಟ್ಟ ವಸ್ತುವನ್ನು ಚೌರ್ಯ ಮಾಡುವವ, ಚಾಡಿ ಹೇಳುವವ, ಕಾರ್ಯಗಳಲ್ಲಿ ವಿಘ್ನ ಉಂಟು ಮಾಡುವವ, ಕೆರೆಯ ಒಡ್ಡು ಹಾಗೂ ಸೇತುವೆಯನ್ನು ವಿಧ್ವಂಸಗೊಳಿಸುವವ, ಅನ್ಯ ಅನ್ಯನ ಪತ್ನಿಯನ್ನು ಅವಮಾನಗೊಳಿಸುವವ, ರಸ ವಿಕ್ರಯ ಮಾಡುವವ ಹಾಗೂ ವೃಷಿಲೀಪತಿ ಬ್ರಾಹ್ಮಣ, ನೀರಡಿಸಿದ ಗೋವುಗಳ ಕೊಳವನ್ನು ಧ್ವಂಸಗೊಳಿಸುವವ, ಕನ್ಯೆಯೊಡನೆ ವ್ಯಭಿಚಾರ ಮಾಡುವವ, ದಾನ ಕೊಟ್ಟು ಪಶ್ಚಾತ್ತಾಪ ಮಾ ಪಡುವವ, ಕರುವಿರುವ ಗೋವಿನ ಹಾಲು ಕುಡಿಯುವ ಚತುರ್ಥವರ್ಣಿ ಹಾಗೂ ಮಾಂಸ ತಿನ್ನುವ ಬ್ರಾಹ್ಮಣ, ಇವರೆಲ್ಲರೂ ನಿರಂತರವಾಗಿ ಆ ವೈತರಣಿ ನದಿಯಲ್ಲಿ ನಿವಾಸ ಮಾಡುತ್ತಾರೆ. ಅಲ್ಲದೆ ಕೃಪಣ, ನಾಸ್ತಿಕ, ಕ್ಷುದ್ರ ಮನುಷ್ಯ, ನಿರಂತರ ಅಸಹನಶೀಲ ಹಾಗೂ ಕ್ರೋಧ ವ್ಯಕ್ತಪಡಿಸುವವ, ತನ್ನ ಅಭಿಪ್ರಾಯವನ್ನೇ ಪ್ರಮಾಣ ಎಂದು ತಿಳಿಯುವವ, ಅನ್ಯರ ಮಾತನ್ನು ಖಂಡಿತಗೊಳಿಸುವವ, ಅಹಂಕಾರಿ, ಪಾಪಿ, ತನ್ನ ಮಿಥ್ಯ ಪ್ರಶಂಸೆ ಮಾಡಿಕೊಳ್ಳುವವ, ಕೃತಜ್ಞ, ಗರ್ಭಪಾತ ಮಾಡಿಸುವವ, ಇವರೆಲ್ಲರೂ ವೈತರಣಿಯಲ್ಲಿ ನಿವಾಸ ಮಾಡುತ್ತಾರೆ. ಆದಾಗ್ಯೂ ಭಾಗ್ಯೋದಯದಿಂದ ಒಂದು ವೇಳೆ ಆ ನದಿಯನ್ನು ದಾಟುವ ಇಚ್ಛೆ ಉಂಟಾದರೆ ಅದನ್ನು ದಾಟುವ ಉಪಾಯ ಈಗ ಹೇಳುತ್ತೇನೆ, ಕೇಳು. ಮಕರ ಹಾಗೂ ಕರ್ಕದ ಸಂಸ್ ಸಂಕ್ರಾಂತಿಯ ಪುಣ್ಯಕಾಲ, ವ್ಯತಿಪಾತ ಯೋಗ, ದಿನೋದಯ, ಸೂರ್ಯಚಂದ್ರಗ್ರಹಣ, ಸಂಕ್ರಾಂತಿ, ಅಮಾವಾಸ್ಯೆ ಅಥವಾ ಅನ್ಯ ಪುಣ್ಯಕಾಲ ಬಂದಾಗ ಶ್ರೇಷ್ಠವಾದ ದಾನವನ್ನು ಕೊಡಲಾಗುತ್ತದೆ. ಮನದಲ್ಲಿ ದಾನ ಕೊಡುವ ಶ್ರದ್ಧೆ ಇದ್ದಾಗ ಯಾವಾಗ ಉತ್ಪನ್ನವಾಗುತ್ತದೋ ಆ ಅದೇ ದಾನದ ಕಾಲವಾಗಿದೆ. ಏಕೆಂದರೆ ಸಂ ಸಂಪತ್ತು ಅಸ್ಥಿರವಾಗಿದೆ, ಶರೀರ ಅನಿತ್ಯ ಹಾಗೂ ಧನ ಕೂಡ ಇರುವುದಿಲ್ಲ, ಮೃತ್ಯು ಸದಾ ಸಮೀಪವೇ ಇರುತ್ತದೆ. ಆದ್ದರಿಂದ ಧರ್ಮ ಸಂಗ್ರಹ ಮಾಡಬೇಕು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಕಪ್ಪು ಅಥವಾ ಕೆಂಪು ವರ್ಣದ ಶುಭ ಲಕ್ಷಣಗಳುಳ್ಳ ವೈತರಣಿ ಗೋವನ್ನು ಬಂಗಾರದ ಕೊಂಬು, ಬೆಳ್ಳಿಯ ಕುರಪುಟ, ಹಾಲು ಕರೆಯುವ ಎರಡು ಕಂಚಿನ ಪಾತ್ರೆ ಸಹಿತ ಎರಡು ಕಪ್ಪು ವಸ್ತ್ರಗಳನ್ನು ಹೊದಿಸಿ ಸಪ್ತ ಧಾನ್ಯಗಳ ಸಹಿತ ಬ್ರಾಹ್ಮಣನಿಗೆ ನಿವೇದಿಸಬೇಕು. ಅರಳೆಯಿಂದ ಮಾಡಿದ ದ್ರೋಣಾಚಲ ಶಿಖರದ ಮೇಲೆ ತಾಮ್ರ ಪಾತ್ರೆಯಲ್ಲಿ ಲೋಹದಂಡವನ್ನು ಹಿಡಿದು ಕುಳಿತ ಸ್ವರ್ಣ ನಿರ್ಮಿತ ಯಮನ ಪ್ರತಿಮೆಯನ್ನು ಸ್ಥಾಪಿಸಬೇಕು. ಸುದೃಢ ಬಂಧನದಿಂದ ಬಂಧಿಸಿ ಕಬ್ಬಿನ ಜಲ್ಲೆಯಿಂದ ಒಂದು ನೌಕೆಯನ್ನು ಸಿದ್ಧಪಡಿಸಬೇಕು. ಅದರಿಂದಲೇ ಸೂರ್ಯನಿಂದ ಉತ್ಪನ್ನ ಗೋವಿನ ಸಂಬಂಧ ಮಾಡಬೇಕು. ತದನಂತರ ಕೊಡೆ, ಪಾದರಕ್ಷೆ, ಉಂಗುರ ಹಾಗೂ ವಸ್ತ್ರಾದಿಗಳಿಂದ ಪೂಜ್ಯ ಶ್ರೇಷ್ಠ ಬ್ರಾಹ್ಮಣನನ್ನು ಸಂತುಷ್ಟಗೊಳಿಸಿ ಜಲ ಹಾಗೂ ಕುಶ ಸಹಿತ ಈ ಮಂತ್ರವನ್ನು ಉಚ್ಚರಿಸುತ್ತಾ ಆ ವೈತರಣಿ ಗೋವಿನ ದಾನವನ್ನು ಮಾಡಬೇಕು. ಯಮದ್ವಾರೆ ಮಹಾಘೋರೆ ಶ್ರುತ್ವಾ ವೈತರಣೀಂ ನದೀಂ ತುರ್ತುಕಾಮೋ ದದಾಮ್ಯೇನಾಂ ತುಭ್ಯಂ ವೈತರಣೀ ನಮಃ. ಗಾವೋ ಮೇ ಅಗ್ರತಃ ಸಂತು ಗಾವೋ ಮೇ ಸಂತು ಪಾರ್ಶ್ವತಃ ಗಾವೋ ಮೇ ಹೃದಯೇ ಸಂತು ಗವಾಂ ಮಧ್ಯೆ ವಸಾಮ್ಯಹಂ. ವಿಷ್ಣುರೂಪ ದ್ವಿಜಶ್ರೇಷ್ಠ ಮಾಮುದ್ಧರ ಮಹೀಸುರ ಸದಕ್ಷಿಣ ಮಯಾ ದತ್ತ ತುಭ್ಯಂ ವೈತರಣೀ ನಮಃ. ಹೇ ದ್ವಿಜಶ್ರೇಷ್ಠ, ಮಹಾಭಯಂಕರ ವೈತರಣಿಯ ನದಿಯ ಕುರಿತು ಕೇಳಿ ನಾನು ಅದನ್ನು ದಾಟಿ ಹೋಗುವ ಅಭಿಲಾಷೆಯಿಂದ ಈ ವೈತರಣಿ ದಾನವನ್ನು ಪ್ರದಾನಿಸುತ್ತಿರುವೆ. ಹೇ ವಿಪ್ರದೇವ, ಗೋವುಗಳು ನನ್ನ ಮುಂದಿರಲಿ, ನನ್ನ ಪಕ್ಕದಲ್ಲಿರಲಿ, ನನ್ನ ಹೃದಯದಲ್ಲಿರಲಿ, ನಾನು ಆ ಗೋವುಗಳ ಮಧ್ಯದಲ್ಲಿರಲಿ. ಹೇ ವಿಷ್ಣುರೂಪ ದ್ವಿಜ ವರೇಣ್ಯ ಭೂದೇವ, ನನ್ನನ್ನು ಉದ್ಧಾರ ಮಾಡು. ನಾನು ದಕ್ಷಿಣ ಸಹಿತ ಈ ವೈತರಣಿ ಗೋವನ್ನು ನಿಮಗೆ ಕೊಡುತ್ತಿರುವೆನು, ನೀವು ನನಗೆ ನನ್ನ ವಂದನೆಗಳನ್ನು ಸ್ವೀಕಾರ ಮಾಡಿ ಎಂದು ಹೇಳುತ್ತಾ ಸಕಲರ ಒಡೆಯ ಧರ್ಮರಾಜನ ಪ್ರತಿಮೆ ಹಾಗೂ ವೈತರಣಿ ಹೆಸರಿನ ಆ ಗೋವಿನ ಪ್ರದಕ್ಷಿಣೆ ಮಾಡಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಆ ಸಮಯ ಬ್ರಾಹ್ಮಣನನ್ನು ಮುಂದೆ ಮಾಡಿ ವೈತರಣಿ ಗೋವಿನ ಬಾಲವನ್ನು ಹಿಡಿದು ಹೀಗೆ ಹೇಳಬೇಕು: ಧೇನುಕೆ ತ್ವಂ ಪ್ರತೀಕ್ಷಸ್ವ ಯಮದ್ವಾರೆ ಮಹಾಭಯೇ ಉತ್ತರಣಾಯ ದೇವೇಶಿ ವೈತರಣೈಹಿ ನಮೋಸ್ತುತೆ. ಹೇ ಗೋವೆ, ನನ್ನನ್ನು ಆ ಮಹಾನದಿಯನ್ನು ದಾಟಿಸಲು ನೀನು ಮಹಾಭಯಕಾರಿ ಯಮರಾಜನ ದ್ವಾರದಲ್ಲಿ ನನ್ನ ಪ್ರತೀಕ್ಷೆ ಮಾಡು. ಹೇ ವೈತರಣಿ ದೇವೇಶ್ವರಿ, ನಿನಗೆ ನಮಸ್ಕರಿಸುತ್ತೇನೆ. ಹೀಗೆ ಹೇಳಿ ಆ ಗೋವನ್ನು ಬ್ರಾಹ್ಮಣನ ಕೈಗೆ ಕೊಟ್ಟು ಆತನ ಹಿಂದೆ ನಡೆದು ಆತನನ್ನು ಮನೆಯವರೆಗೆ ತಲುಪಿಸಬೇಕು. ಹೀಗೆ ಮಾಡುವುದರಿಂದ ನದಿಯು ದಾತನು ಸರಿಯಾಗಿ ದಾಟಿ ಹೋಗಲು ಯೋಗ್ಯವಾಗುತ್ತದೆ. ಯಾವ ಮನುಷ್ಯನು ಈ ಪೃಥ್ವಿಯ ಮೇಲೆ ನೌಕೆಯ ದಾನ ಮಾಡುತ್ತಾನೋ ಅಂಥವನು ಸಮಸ್ತ ಇಚ್ಛೆಗಳನ್ನು ಸಿದ್ಧಿಗೊಳಿಸುತ್ತಾನೆ. ಸುಕರ್ಮದ ಪ್ರಭಾವದಿಂದ ಮನುಷ್ಯನಿಗೆ ಐಹಿಕ ಹಾಗೂ ಪರಲೌಕಿಕ ಸುಖದ ಪ್ರಾಪ್ತಿಯಾಗುತ್ತದೆ. ಸ್ವಸ್ಥ ಜೀವನದಲ್ಲಿ ಗೋದಾನ ಮಾಡುವುದರಿಂದ ಸಾವಿರ ಪಟ್ಟು ಹಾಗೂ ರೋಗಗ್ರಸ್ತ ಜೀವನದಲ್ಲಿ ನೂರು ಪಟ್ಟು ಲಾಭ ನಿಶ್ಚಿತವಾಗಿದೆ. ಮೃತನಾದ ಜೀವಿಯ ಕಲ್ಯಾಣಾರ್ಥ ಎಷ್ಟು ದಾನ ಕೊಡಲಾಗುತ್ತದೋ ಅಷ್ಟೇ ಅವನ ಪುಣ್ಯವಿರುತ್ತದೆ. ಆದ್ದರಿಂದ ಮನುಷ್ಯ ತನ್ನ ಕೈಯಿಂದಲೇ ದಾನ ಕೊಡಬೇಕು. ಮೃತ್ಯುವಾದ ನಂತರ ಯಾರು ಯಾರಿಗಾಗಿ ದಾನ ಕೊಡುತ್ತಾರೆ? ದಾನ ಧರ್ಮರಹಿತ ಕೃಪಣ ಜೀವನ ನ ಜೀವಿಸುವುದರಿಂದ ಏನು ಲಾಭ? ಈ ನಶ್ವರ ಶರೀರದಿಂದ ಸ್ಥಿತ ಧರ್ಮ ಮಾಡಬೇಕು, ಸ್ಥಿರ ಧರ್ಮ ಮಾಡಬೇಕು. ಪ್ರಾಣ ಅತಿಥಿಯಂತೆ ಬಿಟ್ಟು ಹೋಗುತ್ತದೆ. ಈ ಪ್ರಕಾರ ಜೀವಿ ವರ್ಗದ ಸಮಸ್ತ ದುಃಖಗಳನ್ನು ನಾನೀಗ ಹೇಳಿದೆ. ಅಲ್ಲದೆ ಪ್ರೇತನ ಮೋಕ್ಷ ಹಾಗೂ ಲೋಕ ಮಂಗಳಕ್ಕಾಗಿ ಕರ್ಮ ಮಾಡಬೇಕೆನ್ನುವುದನ್ನು ಹೇಳಿದೆ.
ಇಲ್ಲಿ ಗರುಡ ಹಾಗೂ ಕೃಷ್ಣನ ಸಂವಾದವನ್ನು ಸೂತ ಮಹರ್ಷಿಗಳು ತನ್ನ ಮುಂದಿರುವಂತಹ ಆ ಋಷಿಗಳಿಗೆ, ಆ ಬ್ರಾಹ್ಮಣರಿಗೆ ವಿಚಾರಗಳನ್ನು ಹೇಳುತ್ತಾ ಹೇಳುತ್ತಾ ಮುಂದುವರಿಸುತ್ತಾರೆ. ಹೇ ವಿಪ್ರರೇ, ಪರಮ ತೇಜಸ್ವಿ ಭಗವಂತ ವಿಷ್ಣುವಿನ ಮೂಲಕ ಹೇಳಲಾದ ಇಂಥ ಪ್ರೇತ ಚರಿತ್ರೆಗೆ ಸಂಬಂಧಿಸಿದ ಉಪದೇಶ ಶ್ರವಣ ಮಾಡಿ ಗರುಡನಿಗೆ ಅತ್ಯಂತ ಸಂತುಷ್ಟಿಯಾಯಿತು. ಹೇ ಋಷಿಗಳೇ, ಜೀವ ಜಂತುಗಳ ಜನ್ಮಾದಿ ವಿಧಾನ ಇದೇ ಆಗಿದ್ದು, ಇದೇ ಜನ್ಮ ಮರಣ, ಪ್ರೇತತ್ವ ಹಾಗೂ ಔರ್ಧ್ವದೇಹಿಕ ಕೃತ್ಯದ ನಿಯಮವಾಗಿದೆ. ನಾನು ಸಕಲ ಪ್ರಕಾರದಿಂದ ಅವರ ಮೋಕ್ಷ ಮೊದಲಾದವುಗಳ ಕಾರಣದ ವರ್ಣನೆ ಮಾಡಿದೆ. ಯಾರ ಹೃದಯದಲ್ಲಿ ನೀಲಕಮಲದ ಸಮಾನ ಶ್ಯಾಮವರ್ಣದ ಭಗವಂತ ಜನಾರ್ದನ ವಿರಾಜಮಾನನಾಗಿರುವನೋ ಅವರಿಗೆ ಲಾಭ ಹಾಗೂ ವಿಜಯ ಪ್ರಾಪ್ತಿಯಾಗುತ್ತದೆ. ಇಂಥ ಜೀವಿಗಳ ಪರಾಜಯ ಆಗುವುದು ಹೇಗೆ ಸಾಧ್ಯ? ಧರ್ಮದ ವಿಜಯವಾಗುತ್ತದೆ, ಅಧರ್ಮದ್ದಲ್ಲ. ಸತ್ಯ ಜಯಿಸುತ್ತದೆ, ಅಸತ್ಯದ್ದಲ್ಲ. ಕ್ಷಮೆ ಜಯಿಸುತ್ತದೆ, ಕ್ರೋಧವಲ್ಲ. ವಿಷ್ಣುವಿನ ವಿಜಯವಾಗುತ್ತದೆ, ಅಸುರ ಅಸುರರದ್ದಲ್ಲ. ವಿಷ್ಣುವೇ ತಾಯಿ, ವಿಷ್ಣುವೇ ತಂದೆ, ವಿಷ್ಣುವೇ ನಮ್ಮ ಸ್ವಜನ ಬಂಧುವಾಗಿರುವನು. ಯಾರ ಬುದ್ಧಿ ಈ ಪ್ರಕಾರ ಸ್ಥಿರವಾಗಿ ಹೋಗುತ್ತದೋ ಅಂಥವರ ದುರ್ಗತಿ ಆಗುವುದಿಲ್ಲ. ಭಗವಂತ ವಿಷ್ಣು ಮಂಗಳ ಸ್ವರೂಪನಾಗಿರುವನು. ಗರುಡ ಧ್ವಜ ಮಂಗಳನಾಗಿರುವನು. ಭಗವಂತ ಪುಂಡರೀಕಾಕ್ಷ ಮಂಗಳನಾಗಿರುವನು. ಹರಿಯು ಮಂಗಳದ ಮಂದಿರವಾಗಿರುವನು. ಹರಿಯೇ ಗಂಗಾ ಹಾಗೂ ಬ್ರಾಹ್ಮಣನಾಗಿರುವನು. ಬ್ರಾಹ್ಮಣ ಹಾಗೂ ಗಂಗಾ ಆ ವಿಷ್ಣುವಿನ ಮೂರ್ತ ರೂಪರಾಗಿರುವರು. ಆದ್ದರಿಂದ ಗಂಗಾ, ಹರಿ, ಬ್ರಾಹ್ಮಣ ಈ ತ್ರೈಲೋಕ್ಯದ ಸಾರವಾಗಿರುವವರು. ಮಯಾ ಪ್ರೋಕ್ತಂ ವೈತೆ ಮಕ್ತೈ ನಿದಾನಂ ಚೈವ ಸರ್ವಶಃ ಲಾಭಸ್ತೇಷಾಂ ಜಯಸ್ತೇಷಾಂ ಕುತಸ್ತೇಷಾಂ ಪರಾಜಯಃ. ಏಷಾಮಿಂದೀವರ ಶ್ಯಾಮೋ ಹೃದಯಸ್ಥೋ ಜನಾರ್ದನಃ ಧರ್ಮೋ ಜಯತಿ ನಾಧರ್ಮಃ ಸತ್ಯಂ ಜಯತಿ ನಾನೃತಂ ಕ್ಷಮಾ ಜಯತಿ ನ ಕ್ರೋಧೋ ವಿಷ್ಣುರ್ಜಯಂತಿ ನಾಸುರಾಃ ವಿಷ್ಣುರ್ಮಾತಾ ಪಿತಾ ವಿಷ್ಣುರ್ವಿಷ್ಣುಃ ಸ್ವಜನ ಬಂಧ ಬಾಂಧವಾಃ ಯೇಷಾಮೇವ ಸ್ಥಿರಾ ಬುದ್ಧಿರ್ನಂ ತೇಷಾಂ ದುರ್ಗತಿರ್ಭವೇತ್. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷೋ ಮಂಗಲಾತನಯಂ ಹರಿ. ಹರಿ ಬಾ ಭಾಗೀರಥಿ ವಿಪ್ರಾ ವಿಪ್ರ ಭಾಗೀರಥಿ ಹರಿ ಭಾಗೀರಥಿ ಹರಿರ್ವಿಪ್ರ ಸಾರಮೇತ ಜಗತ್ರಯೇ. ಈ ಪ್ರಕಾರ ಸೂತರ ವದನಾರವಿಂದದಿಂದ ಹೊರಹೊಮ್ಮಿದ ಸಕಲ ಶಾಸ್ತ್ರಗಳ ಮೂಲ ತತ್ವಗಳಿಂದ ಸುಶೋಭಿತ ಭಗವಂತ ವಿಷ್ಣುವಿನ ವಾಣಿರೂಪಿ ಅಮೃತದ ಪಾನ ಮಾಡಿ ಸಮಸ್ತ ಋಷಿಗಳಿಗೆ ಅಪಾರ ಸಂತುಷ್ಟಿ ಪ್ರಾಪ್ತಿಯಾಯಿತು. ಅವರೆಲ್ಲರೂ ಪರಸ್ಪರ ಆ ಸರ್ವಾರ್ಥ ದ್ರಷ್ಟಾಸೂತರ ಪ್ರಶಂಸೆ ಮಾಡತೊಡಗಿದರು. ಜೀವಿಯು ಅಪವಿತ್ರನಾಗಿರಲಿ ಅಥವಾ ಪವಿತ್ರನಾಗಿರಲಿ, ಎಲ್ಲ ಅವಸ್ಥೆಗಳಲ್ಲಿ ಇದ್ದರೂ ಕೂಡ ಯಾರು ಪುಂಡರೀಕಾಕ್ಷ ಭಗವಂತ ವಿಷ್ಣುವಿನ ಸ್ಮರಣೆ ಮಾಡುತ್ತಾನೋ ಅವನು ಬಾಹ್ಯ ಹಾಗೂ ಅಂತರ್ಯದಿಂದ ಪವಿತ್ರನಾಗುತ್ತಾನೆ. ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋ ಅಪಿ ವಾ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರ ಶುಚಿಃ. My dear friends, ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ ಅರವತ್ತ್ಮೂರನೆಯ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲಿಚ್ಛಿಸುವಂತಹ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಇನ್ನು ಹೊಸ ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಹಾಗೆಯೇ ಈ ವಿಡಿಯೋವನ್ನು ತಮ್ಮ ಪ್ರಿಯಜನರ ಜೊತೆಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಓಕೆ, ತಮ್ಮನ್ನು ಮತ್ತೆ ಭೇಟಿಯಾಗಲಿಕ್ಕೆ ಹೊಸ ಅಧ್ಯಾಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Mahakali, Jai Shrikrishna. ಶ್ರೀಕೃಷ್ಣ ಅರ್ಪಣಮಸ್ತು. Thank you.